ಧರ್ಮಸ್ಥಳ ವಿರುದ್ಧ ಅಪಪ್ರಚಾರಕ್ಕೆ ತೀವ್ರ ಖಂಡನೆ ವ್ಯಕ್ತವಾಗಿದೆ. ಮಂಡ್ಯ ಜಿಲ್ಲೆಯಾದ್ಯಂತ ಸಿಡಿದೇಳಲು ಭಕ್ತರು ತಯಾರಿಯನ್ನ ನಡೆಸಿದ್ದಾರೆ. ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಜಾಥಾ ನಡೆಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಪ್ರತಿಭಟನೆ ರೂಪುರೇಷೆ ಸಿದ್ಧಪಡಿಸಲು ಪೂರ್ವಭಾವಿ ಸಭೆಯನ್ನ ಕೂಡ ನಡೆಸಲಾಯಿತು. ಶ್ರೀರಂಗಪಟ್ಟಣ, K.R.ಪೇಟೆ, ಮಳವಳ್ಳಿಯಲ್ಲಿ ಈ ಒಂದು ಸಭೆಯನ್ನ ಆಯೋಜಿಸಲಾಗಿತ್ತು. 21ರಂದು ತಾಲೂಕು ಕೇಂದ್ರಗಳಲ್ಲಿ ಧರ್ಮಸ್ಥಳ ಕುರಿತಾಗಿ ಪ್ರತಿಭಟನೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಸಭೆಯಲ್ಲಿ ಧರ್ಮಸ್ಥಳ ಭಕ್ತರು ಪಕ್ಷಾತೀತವಾಗಿ ಭಾಗಿಯಾಗಿದ್ರು. ಧರ್ಮಾಧಿಕಾರಿಗೆ ನಮ್ಮ ಬೆಂಬಲ ಅಂತ ಭಕ್ತರು ಹೇಳ್ತಿದ್ದಾರೆ. ನಮ್ಮ ಧಾರ್ಮಿಕ ಕೇಂದ್ರದ ವಿರುದ್ಧ ಅಪಪ್ರಚಾರ ನಡೆಸ್ತಿರೋರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. 19ನೇ ತಾರೀಕು ಇಲ್ಲವೇ 21ನೇ ತಾರೀಕು ತಾಲೂಕು ಕೇಂದ್ರಗಳಲ್ಲಿ ಧರ್ಮಸ್ಥಳದ ಉಳಿವಿಗೆ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ.
ನಮ್ಮ KR ನಗರ ಜಿಲ್ಲೆಗೆ ಅವರು ಈಗಾಗಲೇ ಸುಮಾರು 6 ತಿಂಗಳಿಂದ ಈ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಸುಮಾರು 7 ತಾಲೂಕುಗಳನ್ನ.
ನಮ್ಮ ತಲೆಗೆ ನಮ್ಮ ಸಂಸಾರದ ಹೊಣೆಗಾರಿಕೆ ಯಥೇಚ್ಛವಾಗಿ ನಾವು ತಲೆಗಳು ತುಂಬ್ಕೋಬೇಕೇ ಹೊರತು ಅದಕ್ಕೆ ಜಾಗ ಇಲ್ಲ ಅಂದಾಗ ಆ ಜಾಗಕ್ಕೆ ನಾವ್ಯಾಕೆ ಅವ್ರನ್ನ ಕರ್ಕೊಂಡು ತುಂಬ್ಕೋಬೇಕು?
ಧರ್ಮಸ್ಥಳದ ಬಗ್ಗೆ ಏನು ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ ಮತ್ತು ನಡೆಸ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಉಗ್ರ ಹೋರಾಟ ಮತ್ತು ಉಗ್ರ ಚಳುವಳಿನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅದ್ರ ಬಗ್ಗೆ ಪೂರ್ವಭಾವಿ ಸಭೆನ ಕರೆದು ಇಷ್ಟರಲ್ಲೇ ಈ ವಾರದಲ್ಲಿ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಸರಸ್ವತಿ ಅಂತೇಳಿ.
ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೀತಿದ್ಯೋ, ಅದರ ವಿರುದ್ಧ ಷಡ್ಯಂತ್ರ ನಡೀತಿದ್ಯೋ, ಆ ಷಡ್ಯಂತ್ರವನ್ನ ಖಂಡಿಸಿ ನಾವು ಇಡೀ ತಾಲೂಕಿನಾದ್ಯಂತ ಎಲ್ಲ ಧರ್ಮಸ್ಥಳದ ಭಕ್ತಾದಿಗಳು ಇನ್ನು ಕೆಲವೇ ದಿನಗಳಲ್ಲಿ ಅದರ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನ ಆಯೋಜಿಸಿದ್ವಿ. ಆ ಕೃತ್ಯವನ್ನ ಖಂಡಿಸಿ ಹೋರಾಟವನ್ನ ಮಾಡ್ತಾ ಇದ್ವಿ.